ಆಮೇಲೆ ಮಾನ್ಯ ಅಧ್ಯಕ್ಷರೇ, GDP 23-24ರಲ್ಲಿ, ಅವತ್ತು ಬಜೆಟ್ ಮಂಡಿಸಿದಾಗ 23-24ರಲ್ಲಿ 25,67,340 ಕೋಟಿ, 25,67,340 ಕೋಟಿ GDP. ಈ ವರ್ಷ ಇದ್ದದ್ದು 23-24ರಲ್ಲಿ ಇದ್ದಂತ GDP. ಮುಂದಿನ ವರ್ಷಕ್ಕೆ 24-25, 24-25ಕ್ಕೆ ಮಾನ್ಯ ಅಧ್ಯಕ್ಷರ GDP ಎಷ್ಟಾಗ್ತದೆ ಅಂತಂದ್ರೆ 28,09,063 ಕೋಟಿ. 28,09,063 ಕೋಟಿ. ಆದರೆ 2,41,723 ಕೋಟಿ ಹೆಚ್ಚು. 2,41,723 ಕೋಟಿ ಹೆಚ್ಚು. ಸೊ GDPನೂ ಕೂಡ ಬೆಳವಣಿಗೆ ಆಗಿದೆ, ಬಜೆಟ್ ಗಾತ್ರನೂ ಕೂಡ ಬೆಳವಣಿಗೆ ಆಗಿದೆ. 23-24ನೇ ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಮಾತುಗಳಿದಾವಲ್ಲ, ಬರೀ ಸುಳ್ಳು, ಬರೀ ಸುಳ್ಳು. ವಿರೋಧ ಪಕ್ಷದವರು ಮಾಡಿರ್ತಕ್ಕಂಥ ಆಪಾದನೆ ಯಾವುದೇ ತಿರುಳಿಲ್ಲ, ಯಾವುದೇ ತಿರುಳಿಲ್ಲ. ಅದರಿಂದ ನಾವು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡಿದ್ದೀವಿ. ಇವತ್ತು ಮಾನ್ಯ ಅಧ್ಯಕ್ಷರೇ, ಕಲ್ಯಾಣ ಗ್ಯಾರಂಟಿ ಯೋಜನೆಗಳು, ಈ ಗ್ಯಾರಂಟಿ ಯೋಜನೆಗಳಿಗೆ ಈ ವರ್ಷ ಸುಮಾರು 36,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದ್ದೀವಿ. ಈ ವರ್ಷ ನಾವು ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವ ನಿಧಿ ಈ ಕಾರ್ಯಕ್ರಮಗಳಿಗೆ ಸುಮಾರು 36,000 ಕೋಟಿ ರೂಪಾಯಿಗಳನ್ನ ಈ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ಮುಂದಿನ ವರ್ಷಕ್ಕೆ ಬಜೆಟ್ನಲ್ಲಿ 52,009 ಕೋಟಿ ರೂಪಾಯಿಗಳನ್ನ ಇಟ್ಟಿದ್ದೇವೆ. ಅದರಿಂದ ನಾವು ಈ ವರ್ಷನೂ ಕೂಡ ಖರ್ಚು ಮಾಡಿ ಮುಂದಿನ ವರ್ಷಕ್ಕೂ ಕೂಡ ಹಣ ಇಟ್ಟಿದ್ದೀವಿ. ಜೊತೆಗೆ ರಸ್ತೆ, ಶಿಕ್ಷಣ, ಆರೋಗ್ಯ, ರಸ್ತೆಗಳು, ಬ್ರಿಡ್ಜ್ಗಳು, ಶಾಂತಿ ಸುವ್ಯವಸ್ಥೆ ಮಾಡಲಿಕ್ಕೆ ಇವೆಲ್ಲಕ್ಕೂ ಕೂಡ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಕ್ಕಳು, ಯಜಮಾನರು, ವಯಸ್ಸಾದವರು ಇವೆಲ್ಲರಿಗೂ ಕೂಡ ನೋಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.